Hello everyone, welcome to Jayadhruva channel. ಇಂದಿನ ದಿನ ನಾವು ಪಾಲಕ್ ದಾಲ್ ಮತ್ತು ಪಾಲಕ್ ಪಪ್ಪು ಅಂತಲೂ ಕರೀತಾರೆ. ಇದನ್ನು ಹೇಗೆ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಅರಿಶಿನ ಮತ್ತು ಟೊಮೆಟೊ. ಮತ್ತು ನಾನು ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಐಟಮ್ಸು: ಸಾಸಿವೆ, ಕರ್ಬೇವಿನ ಸೊಪ್ಪು, ಬಾಡಿಗೆ ಮೆಣಸಿನ್ಕಾಯಿ, ಹಿಂಗು, ಈರುಳ್ಳಿ ಮತ್ತು ಇವನ್ನೆಲ್ಲನೂ ನಾವು ಒಗ್ಗರಣೆಗೆ ಬಳಸ್ತಕ್ಕಂಥ ಐಟಮ್ಸು. ಮತ್ತು ಪಾಲಕ್, ಇದನ್ನು ನಾನು ಚೆನ್ನಾಗಿ ತೊಳೆದು ಬಿಡಿಸ್ಕೊಂಡು ಮತ್ತು ಕಟ್ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಬಳಸ್ಕೊಂಡು ನಾವು ಯಾವ ರೀತಿ ಸಾಂಬಾರನ್ನ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರನ್ನು ತೆಗೆದುಕೊಂಡು ಅದಕ್ಕೆ ನಾವು ತೊಗೊಂಡಿರ್ತಕ್ಕಂತಹ ತೊಗರಿಬೇಳೆ ಮತ್ತು ಹೆಸರುಬೇಳೆ. ತೊಗರಿಬೇಳೆನ ಸ್ವಲ್ಪ ಜಾಸ್ತಿ ತೊಗೊಂಡು, ಹೆಸರುಬೇಳೆನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಂಡು ಈಗ ನಾವು ಒಂದು 2 ವಿಜಿಲ್ಸ್ನ ಕುಗ್ಗಿಸ್ಕೊಳ್ಳೋಣ. ಅದಕ್ಕೂ ಮುಂಚೆ ಗ್ಯಾಸನ್ನು ಆನ್ ಮಾಡಿ ಇವಾಗ ನಾವು ಇದಕ್ಕೆ ಏನೇನು ಹಾಕಬೇಕು ಅಂದರೆ ಜೀರಿಗೆ, ಬೆಳ್ಳುಳ್ಳಿ, ಕಾಳುಮೆಣಸು, ಸ್ವಲ್ಪ ಸ್ವಲ್ಪ ಅರಿಶಿನ, ಒಂದು ಡ್ರಾಪ್ ಆಫ್ ಆಯಿಲ್. ನಾನು ಕಾಳುಮೆಣಸು ಮಕ್ಕಳಿದ್ದಾರೆ, ಪಾಲಕ್ ಸ್ವಲ್ಪ ಮತ್ತು ತೊಗರಿಬೇಳೆ, ಹೆಸರುಬೇಳೆ ಎಲ್ಲನೂ ತಂಪು ಕೊಡುತ್ತೆ. ಹಾಗಾಗಿ ನಾನು ಒಂದು 3-4 ಕಾಳುಮೆಣಸನ್ನು ಸಹ ಹಾಕ್ಕೊಂಡಿದ್ದೀನಿ. ಇದನ್ನು ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೊಬೋದು. ಎಲ್ಲವನ್ನು ಸಹ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಒಂದು 2 ವಿಜಿಲ್ಸ್, ಅಂದರೆ ಬೇಳೆ ಮತ್ತು ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನು ಸ್ವಲ್ಪ ಸ್ಮ್ಯಾಶಿಯಾಗಿ ಬಾಯ್ಲ್ ಆಗೋ ರೀತಿ ಒಂದು 2 ವಿಜಿಲ್ಸ್ನ ಹಾಕ್ಸ್ಕೊಳ್ಳೋಣ. ಈಗ ನಾವು ಬೇಳೆನ ನೋಡೋದಾದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಈಗ ಒಂದು ಬಟ್ಲಿಗೆ ಇದನ್ನು ಸೈಡಿಗೆ ತಗೊಂಡು ಮತ್ತು ಈಗ ನಾವು ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಈ ಆಲ್ರೆಡಿ ಎಕ್ಸ್ಟ್ರಾ ಸ್ವಲ್ಪ ನೀರು ಉಳಿದಿತ್ತಲ್ವ ಇದರಲ್ಲಿ ಬೇಳೆ ಬೇಯಿಸ್ಕೊಂಡ್ರಲ್ಲಿ, ಅದೇ ನೀರನ್ನ ತೊಗೊಳ್ಳೋಣ. ಏನಕ್ಕೆ ಅಂದರೆ ಸೊಪ್ಪು ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬಾಯ್ಲ್ ಮಾಡ್ಕೊಳ್ಳೋದಕ್ಕೆ. ಮೇಲ್ಗಡೆ ಇರ್ತಕ್ಕಂತಹ ತಿಳಿ ನೀರನ್ನು ಬಗ್ಗಿಸ್ಕೊಂಡು ಅದರಲ್ಲಿ ಈಗ ನಾನು ಮೊದಲೇ ತೋರಿಸಿದ್ದಂಗೆ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪಾಲಕ್ ಸೊಪ್ಪು ಎಲ್ಲವನ್ನು ಸಹ ಸೇರಿಸ್ಕೊಂಡು ಒಂದು 1 ವಿಜಿಲ್ ಕೂಗಿಸ್ಕೊಳ್ಳೋಣ. ಬೇಳೆ ಜೊತೆನೇ ನಾವು ಪಾಲಕ್ ಸೊಪ್ಪನ್ನು ಸಹ ಹಾಕ್ಬೋದು, ಆದರೆ ಪಾಲಕ್ಕು ತುಂಬ ಓವರ್ ಬಾಯ್ಲ್ ಆದಾಗ ಅದರಲ್ಲಿರ್ತಕ್ಕಂತಹ ಎಲ್ಲ ಸಾರಾಂಶ, ನ್ಯೂಟ್ರಿಯೆಂಟ್ಸ್ ಎಲ್ಲ ಹೊರಟೋಗುತ್ತೆ. ಹಾಗಾಗಿ ತೊಗರಿ ಬೇಳೆನ ಸ್ವಲ್ಪ ಫಸ್ಟೇ ಸ್ಮ್ಯಾಶಿಯಾಗಿ ಬೇಯಿಸ್ಕೊಂಡು ಒಂದು 2 ವಿಸಿಲ್ಸ್ಗೆ ಪಾಲಕನ್ನು 1 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಈ ಸಾಂಬಾರಿಗೆ ಮೇನ್ ಟೇಸ್ಟ್ ಕೊಡೋದು ಏನಂದರೆ ಬೇಳೆ ಸ್ವಲ್ಪ ಸಾಫ್ಟಾಗಿ ಬೆಂದಿರಬೇಕು, ಸೊಪ್ಪು ಸ್ವಲ್ಪ ಒಂದು ಸ್ವಲ್ಪ ನಾರ್ಮಲ್ ಬಾಯ್ಲ್ ಆಗಿದ್ದರೆ ಸಾಕು. ಆಗೋದಕ್ಕೆ ಒಳ್ಳೆ ರುಚಿ ಕೊಡುತ್ತೆ. Because palak pappu ದಾಲು ಅಂದರೆ ಅದೊಂದು ಥರ ಗಟ್ಟಿಯಾಗಿ ಇರ್ತಕ್ಕಂಥ ಸಾಂಬಾರು. ಇವಾಗ ಇದನ್ನು ನಾವು ಬೇಯಿಸ್ಕೊಂಡ ನಂತರ ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮತ್ತು ಸಾಸಿವೆಯನ್ನು ಸೇರಿಸ್ಕೊಂಡು ನಮ್ಮದು ಸ್ವಲ್ಪ ಚಿಟಪಟ ಅಂದಿದ ತಕ್ಷಣ ನಾವು ಅದಕ್ಕೆ ಬಾಡಿಗೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಮತ್ತು ಹಿಂಗು ಏಕೆಂದರೆ ತೊಗರಿಬೇಳೆ ಹಾಕಿರೋದ್ರಿಂದ ಡೈಜೆಷನ್ಗೆ ಒಳ್ಳೆಯದಾಗುತ್ತೆ ಮತ್ತು ಗ್ಯಾಸ್ ಎಲ್ಲ ಫಾರ್ಮ್ ಆಗೋಲ್ಲ. ಸ್ವಲ್ಪ ಹಿಂಗನ್ನು ಸೇರಿಸ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ಬಾಡಬೇಕು. ಈರುಳ್ಳಿ, ಬಾಡಿಗೆ ಮೆಣಸಿನ್ಕಾಯಿ, ಹಿಂಗು ಎಲ್ಲನೂ ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡ್ಸ್, ಅಮ್ಮಮ್ಮ ಅಂದರೆ ಒಂದು 2 to 3 seconds ಆಗಿದ ತಕ್ಷಣ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಸೊಪ್ಪು, ಟೊಮೆಟೊ ಎಲ್ಲನೂ ಅದನ್ನು ಸೇರಿಸ್ಕೊಂಡು ತದನಂತರ ಬೇಳೆನೂ ಸಹ ಅದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಚೆನ್ನಾಗಿ ನಾವು ಕುದಿಸ್ಕೊಬೇಕು. ಇದ್ರ ಜೊತೆಗೆ ನಾವು ಹೀಗೆ ಏನು ಮಾಡಬೇಕು ಅಂದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಚೆನ್ನಾಗಿ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಬಿಸಿನೀರಲ್ಲಿ ನೆನೆಸೋದ್ರಿಂದ ಅದರ ರಸ ಮತ್ತು ಗೊಜ್ಜು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದನ್ನು ಚೆನ್ನಾಗಿ ಇಸ್ಕಿ ಆ ಮೇಲ್ಗಡೆ ಪಲ್ಪನ್ನು ತೆಗೆದಾಕ್ಬಿಟ್ಟು ಹುಣಸೆಹಣ್ಣು ರಸನೂ ಸಹ ಅದಕ್ಕೆ ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಈಗ ಇದನ್ನು ಒಂದು 2 to 3 minutes, ಅಂದರೆ ಆ ಒಗ್ಗರಣೆ, ಬೇಳೆ ಮತ್ತು ಆ ಸೊಪ್ಪು ಎಲ್ಲನೂ ಸಹ ಮಿಕ್ಸಾಗಿ ಒಂದು 3 ನಿಮಿಷ ನೀಟಾಗಿ ಚೆನ್ನಾಗಿ ಕುದ್ದಾಗ ನಮಗೆ ಪಾಲಕ್ ಸಾಂಬಾರು ಅಂತಕ್ಕಂಥದ್ದು ರೆಡಿ ಆಗುತ್ತೆ. ಮಕ್ಕಳಿಗಂತೂ ಆ್ಯಂಡ್ ಎಲ್ಡರ್ಸ್ಗೂ ಅಷ್ಟೇ, ಆ್ಯಂಡ್ ಕ್ವಿಕ್ಕಾಗಿ ಈಸಿಯಾಗಿ ಆಗುವಂಥ ರೆಸಿಪಿ ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.